ಅತ್ತಿಗೆ ನಾದಾನಿ ಕೋಡ್ಯಾರವರು ಮನವಂದ ಸಾರಣಿಗೆ ಮಾಡ್ಯಾರ.
ಅತ್ತಿಗೆ ನಾದಾನಿ ಕೂಡ್ಯಾರವರು ಮನೆ ಒಂದ ಸಾರುಳಿಗೆ ಮಾಡ್ಯಾರ.
ಅತ್ತಿಗೆ ನಾದಾನಿ ಕೋಡ್ಯಾರವರು ಮನೆ ಒಂದ ಸಾರಣಿಗೆ ಮಾಡ್ಯಾರ.
ಆಗಿನ ಯಾಳದೊಳಗನವರು ಹಿರಿಯರು ಕಿರಿಯರು ಕೂಡಾರ.
ಆಗಿನ ಯಾಳದೊಳಗನವರು ಹಿರಿಯರ ಕಿರಿಯರ ಕೂಡ್ಯಾರ.
ಆಗಿನ ಯಾಳದೊಳಗನವರು ಹಿರಿಯರು ಕಿರಿಯರು ಕೂಡಾರ.
ಹಿರಿಯರ ಕಿರಿಯರ ಕೂಡ್ಯಾರ.
ಹಿರಿಯರ ಕಿರಿಯರ ಕೂಡ್ಯಾರವರು ಯಾಳಿಗೆ ಸಂತಿಗೆ ನಡೆದಾರ.
ಹಿರಿಯರ ಕಿರಿಯರ ಕೂಡ್ಯಾರವರು ಯಾಳಿಗೆ ಸಂತಿಗೆ ನಡೆದಾರ.
ಹಿರಿಯರ ಕಿರಿಯರ ಕೂಡ್ಯಾರವರು ಯಾಳಿಗೆ ಸಂತಿ ನಡೆದಾರ.
ಹಿರಿಯರ ಕಿರಿಯರು ಕೂಡ್ಯಾರವರು ಯಾಳಿಗೆ ಸಂತಿಗೆ ನಡೆದಾರ.
ಅಕ್ಕನ ಮಾಯವ್ವನೋ ಲಿಂಗ ಬೀರಣ ದೇವ.
ಅಕ್ಕನ ಮಾಯವ್ವನ ಲಿಂಗ ಬೀರಣ ದೇವರೋ.
ಅದಕ್ಕ ಯಾವ ರೀತಿ ಸದ್ದ ಮನಿ ಒಂದು ಸಾರುಣಿಗೆ ಮಾಡಿದ್ರು, ಕಾಯ ವಂಚನನ ಮಾಡಿದ್ರು.
ಹೌದು.
ಹಿರಿಯರ ಕಿರಿಯರನ್ನ ಕೂಡಿ ಯಾಳಿಗೆ ಸಂತಿಗೆನ ಹೋಗ್ತಾರೆ ಸದ್ದ.
ಏನ್ ಮಾಡ್ಯಾರಪ್ಪ? ಹೌದು.
ಯಾಕ ನಮ್ಮ ಕುಟ್ಟು ಅವಧಿರ್ಗು ಅವರು ನೋಡ್ಲಿಕತ್ತಾರ.
ಆಹಾ.
ಜ್ವಾಳ ಮಾತ್ರ ಬಕ್ಕಳ ತಂದಿಟ್ರ ಇವ್ರು ನಮಗ್ ಬಿಸಿಲು ಕಚ್ಚಿ ಇವ್ರು ಹೋಗ್ತಾರೇನಂತ ಅನ್ಸಲಿಕತ್ತದ ಅವ್ರಿಗೆ.
ಹೌದು ಹೌದಪ್ಪ.
ಅದಕ್ಕ ನಿಮಗ ಅಷ್ಟೇ ಜ್ವಾಳ ಅಲ್ಲವ, ಈ ಓಸು ಮಂದಿಗೆ ಅನಾಜ ಮಾಡಕ್ ನೀವು ಬೀಸ್ಬೇಕು, ಕುಟ್ಟಬೇಕು ಇವತ್ತ.
ಹೌದು.
ಇಲ್ಲೇನಾದ್ರಿ ಪೌಳ್ಯಾಗ, ಈ ಪೌಳ್ಯಾಗ ಮಂದಿ 1000 ಮಂದಿ ಇರ್ಬೇಕು. ಇವ್ರು ಓಸು ಮಂದಿಗೆ ನೀವು ಅನ್ನ ಹಾಕ್ತಾರೆ, ನೀವು ಮಾತ್ರ ಹಾಕ್ಬೇಕು.
ಹೌದು.
ಹ್ಯಾಂಗ ಬೀಸ್ತಿರಿ ಕೂನಿಲ್ಲ.
ಹಾ.
ಯಾಕಪ್ಪ ಅಂತಂದ್ರೆ ಒಂದು ಚೀಲ ಗೋಧಿ, ಒಂದ್ ಚೀಲ ಜ್ವಾಳ ಹೊಡೆದ್ರಪ್ಪ ಸಾಕು.
ಹೌದು.
ಎಲ್ಲಾರಿಗೆ ಪ್ರಸಾದ ಆದ.
ನಿದ್ದೆ ಬರಾಕತ್ತದ ಈಗ.
ಅವ್ರಿಗೆ ನಿದ್ದೆ ಬರ್ಲಕತ್ತದ.
ಹೌದು.
ಯಾವಾಗ ನಮಗ ಕುಟ್ಟತಾರೋ, ಯಾವಾಗ ನಮಗ್ ಬೀಸಲ್ ಹಚ್ತಾರ ಅಂತದ ಅವ್ರಿಗೆ
ಹಾ.
ನೆದರಿ ಕಡೆ ಇಟ್ಟಾರ. ಅದಕ್ಕ ಈ ಸದ್ದ ಅಕ್ಕಿನಾಳ ಮಾಯಮ್ಮ ದೇವಿ, ಲಿಂಗ ಬೀರಣ್ಣ ದೇವರ ಎಂತ ಸೀರಿ ತೋತಾರ, ಎಂತದು ಮಾತಾಡ್ತಾರಲ್ಲ ಅಂತದು ಕೇಳಬೇಕು ಚಿತ್ತಿಟ್ಟು.
ಹೌದು. ಹೌದು ಹೌದು.
ಏನು ಭೀರಣ್ಣ?
ಅಕ್ಕ.
ಮನೆ ಸಾರಥಿ ಆದ್ರೂ ಮುಗಿಸಾಯ್ತು ತಮ್ಮ.
ಹೌದು ನೋಡಕ್ಕ.
ಏನು ಭೀರಣ್ಣ?
ಅಕ್ಕ.
ಹಬ್ಬನೇ ಹರಿಗೊಂಡೀನಿ, ಕಾರಣ ಕೈಗೊಂಡೀನಿ.
ಹೌದು ನೋಡಕ್ಕ.
ನಾ ಹಬ್ಬ ಮಾಡಿ ಹೋಗುವಾಗ ಒಟ್ಟು ಹೋಗುವ ಸೀರೆ ಎಂತಾದು ತಂದಿದೋ ವೀರಣ್ಣ.
ಹೌದು. ಅಕ್ಕ.
ಏನು ವೀರಣ್ಣ?
ಆರ್ಯಾಣ ಬಣ್ಣದ ಸೇರಿ ಸೇಡಿನ ಕೊಪ್ಪಸ ತಂದೇನೆ, ಕುಸಿದಿಂದ ಒಟ್ಟ ಹಬ್ಬ ಮಾಡಿ ಹೋಗಕ್ಕ.
ಏನು ವೀರಣ್ಣ?
ಅಕ್ಕ.
ರೈತ ಸುಳಿ ಮಗ ನನಗಾಗಿ ಹತ್ತಿ ಬಿತ್ತಾನೇನೋ ತಮ್ಮ.
ಅಕ್ಕ.
ಜಾಡ ಸುಳಿ ಮಗ ನನಗಾಗಿ ಸೀರಿನ ಇದ್ದಾನೇನೋ ತಮ್ಮ.
ಅಕ್ಕ.
ಏನು ವೀರಣ್ಣ?
ಅಕ್ಕ.
ಸಟ್ಯ ಸುಳಿ ಮಗ ನನಗಾಗಿ ಕುಬ್ಬಸನ ಇದ್ದಾನೇನೋ ತಮ್ಮ.
ಅಕ್ಕ.
ವೀರಣ್ಣ.
ಹೇಳು ಅಕ್ಕ.
ನನ್ನ ತಕ್ಕ ಮಾನಲ್ಲ ತಮ್ಮ, ನಿನ್ನ ತಕ್ಕ ಶಾನಲ್ಲೋ ವೀರಣ್ಣ.
ಹೌದೇನು ಅಕ್ಕ?
ಏನು ವೀರಣ್ಣ?
ಅಕ್ಕ.
ಆರ್ಯನ ಬಣ್ಣದ ಸೀರೆ ಏಳು ಸಣ್ಣಿನ ಕುಬ್ಬಸ.
ಹೌದು.
ನಾವುಟ್ಟು ಹಬ್ಬ ಮಾಡುವುದಿಲ್ಲ ವೀರಣ್ಣ.
ಅಕ್ಕ.
ಏನು ವೀರಣ್ಣ?
ಅಕ್ಕ.
ಬಂಗಾರ ಜರ್ದಾರ ಮಕ್ಕಿ ಕುಬ್ಬಸ ತಂದು ಕೊಟ್ರೆ ಒಟ್ಟು ಹಬ್ಬ ಮಾಡ್ತೀನಿ, ಇಲ್ಲವಾದರೆ ಮರಳಿ ಹೋಗುತ್ತೇನೆ ತಮ್ಮ.
ಸ್ವಲ್ಪ ತಾಳು ಅಕ್ಕ.
ಏನು ವೀರಣ್ಣ?
ಅಕ್ಕ.
ವೀರಣ್ಣ.
ನಿನ್ನ ಆಸೆಯಂತೆ ನಿನಗೆ ಬಂಗಾರ ಜಂತಾರ ತರ್ತೀನಿ, ಭಗ್ಗೆಯ ಕುಪ್ಪಸ ತರ್ತೀನಿ ಅಕ್ಕ.
ಹೌದು ಹೌದೇನೋ ತಮ್ಮ.
ಅಕ್ಕ.
ವೀರಣ್ಣ.
ನಿನ್ನ ಕಾಲಿಗೆ ನಂದಿ ತರ್ತೀನಿ, ತೋಳೆಗೆ ಬಾಪುಲಿ ತರ್ತೀನಿ ಅಕ್ಕ.
ಹೌದು ಹೌದೇನೋ ತಮ್ಮ.
ಅಕ್ಕ.
ವೀರಣ್ಣ.
ನಿನ್ನ ನಡುವೆಗೆ ಒಣ್ಣು ತರ್ತೀನಿ, ಕೈಯಲ್ಲಿ ಕಡ್ಗ ತರ್ತೀನಿ ಅಕ್ಕ.
ಹೌದು ಹೌದು ತಮ್ಮ.
ಅಕ್ಕ.
ವೀರಣ್ಣ.
ನಿನಗೆ ರಾಂಗೊಟ್ಟಿ ಚೌರ ತರ್ತೀನಿ, ಬಂಗಾರ ಸಿಂಗ ತರ್ತೀನಿ ಅಕ್ಕ.
ಆದ್ರೆ ಆಗಲ್ಲ ನನ್ನ ತಮ್ಮ.
ಅಕ್ಕ.
ವೀರಣ್ಣ.
ನಿನಗೆ ಬಂಗಾರ ಬಳಿಗಳು ತರ್ತೀನಿ, ಶೃಂಗಾರ ಕರಿಮಣಿ ತರ್ತೀನಿ ಅಕ್ಕ.
ಹೌದೇನು ನನ್ನ ತಮ್ಮ?
ಅಕ್ಕ.
ವೀರಣ್ಣ.
ನಿನಗೆ ವಜ್ರ ಅಕ್ಕಿ ತರ್ತೀನಿ, ಗೆಜ್ಜೆ ಡಾಬ ತರ್ತೀನಿ ಅಕ್ಕ.
ಹೌದು ಹೌದೇನು ತಮ್ಮ?
ಅಕ್ಕ.
ವೀರಣ್ಣ.
ನಿನಗೆ ಹೊಚ್ಚೆ ಟಿಕ್ಕ ತರ್ತೀನಿ, ಗೆಜ್ಜೆ ಟಿಕ್ಕ ತರ್ತೀನಿ ಅಕ್ಕ.
ಆದರಾಗಲ್ಲ ತಮ್ಮ.
ಅಕ್ಕ.
ವೀರಣ್ಣ.
ನಿನಗೆ ಸಾಲ ಟಿಕ್ಕ ತರ್ತೀನಿ, ಮ್ಯಾಲ ಟಿಕ್ಕ ತರ್ತೀನಿ ಅಕ್ಕ.
ಹೌದೇನು ತಮ್ಮ?
ಅಕ್ಕ.
ವೀರಣ್ಣ.
ನಿನ್ನ ಹಾಲಿಗೆ ಒಪ್ಪುವಂತ ಹಾಲೆ ತರ್ತೀನಿ, ಹಾಲನ್ನ ಮುಗುಳಿ ತರ್ತೀನಿ ಅಕ್ಕ.
ಆದರಾಗಲ್ಲ ನನ್ನ ತಮ್ಮ.
ಅಕ್ಕ.
ವೀರಣ್ಣ.
ನಿನ್ನ ಹಣೆಯಲ್ಲಿ ಕುಂಕುಮ ತರ್ತೀನಿ, ಜಾಳೆಗೆ ದಂಡಿ ತರ್ತೀನಿ ಅಕ್ಕ.
ತೆಗೆದುಕೊಂಡು ಬಾ ತಮ್ಮ.
ಅಕ್ಕ.
ವೀರಣ್ಣ.
ಎಷ್ಟು ಸಾಲ ತಿಂದರೆ ನಿನಗೆ ಹೆಮ್ಮೆ ಜನ್ನಿಗೆ ಕೊಡ್ತೀನಿ, ಅಕ್ಕಳ ಬಳ್ಳೊಳ್ಳಿ ಕೊಡ್ತೀನಿ.
ಆದರಾಗಲಿ ನನ್ನ ತಮ್ಮ.
ನನ್ನ ಮನೆಯೊಳಗ ಖುಷಿದಿಂದ ಹುಟ್ಟ ಹಬ್ಬ ಮಾಡಿ ಹೋಗಕ್ಕ.
ಆದರಾಗಲಿ ವೀರಣ್ಣ, ನಿನ್ನ ಮನೆಯೊಳ ಖುಷಿಯಿಂದ ಹುಟ್ಟು ಹಬ್ಬ ಮಾಡ್ತೀನಿ, ಹೋಗೋಣ ನಡೆಯೋಣ ಯಾರಿಗೆ ಸಂತಿಗೆ.
ನಡೆಯಕ್ಕ ಹೋಗೋಣ.
ಆದರಾಗಲಿ ತಮ್ಮ.
ಅಪ್ಪೆ ನಿದ್ದೆ ಮಾಡಿ ಮತ್ತ.
ಗುರುವ ಹಿರಿಯರ ಕೂಡಾರ.
ತಮ್ಮ ಕೋಳ್ಯಾರವರು ಹಿರಿಯರು ಕೋಡ್ಯಾರು.
ಅಕ್ಕ ತಮ್ಮರು ಕೂಡಾರವರು ಗುರುವ ಹಿರಿಯರ ಕೂಡಾರ.
ಅಕ್ಕ ತಮ್ಮರ ಕೋಳ್ಯಾರವರು ಹಿರಿಯರು ಕೋಡ್ಯಾರು.
ಆಗಿನ ಯಾಳ ತಳಯನವರು ರಾಜವಾಡ ಬಿಟ್ಟಾರ.
ಆಗಿನ
ರಾಜವಾಡ
ಬಿಟ್ಟಾರ.
ಆಗಿನ ಯಾಳ ತಳಯನವರು ಸಾಗಿ ಬರವುತ್ತಾರೆ. ಅಲ್ಲಾರಾಯಿ ಲಾರನವರು ಎಲ್ಲಿಗೆ ಬರವುತ್ತಾರೆ?
ಎಲ್ಲಿಗೆ ಬರುತ್ತಾರೆ?
ಅಲ್ಲಾರಾಯಿ ಲಾರನವರು ಎಲ್ಲಿಗೆ
ಬರುತ್ತಾರೆ?
ಆಗಿನ ಯಾಳ ದಳೆಯನವರು ಯಾಳಿಗೆ ಸಂತಿಗೆ ಬಂದಾರ. ಆಗಿನ ಯಾಳ ದಳೆಯನವರು ಯಾಳಿಗೆ ಸಂತಿಗೆ ಬಂದಾರ.
ಸಾಲ ಪಗಡಿ ಬಾಜಾರದಾಗ ಸಾಗಿ ಬರವುತ್ತಾರೆ. ಸಾಲ ಪಗಡಿ ಬಾಜಾರದಾಗ ಸಾಗಿ ಬರವುತ್ತಾರೆ. ಮ್ಯಾಲ ಪಗಡಿ ಬಾಜಾರದಾಗ ತಿರುಗಾಡಿ ಸಂತಿ ಮಾಡ್ಯಾರ. ಮ್ಯಾಲ ಪಗಡಿ ಬಾಜಾರದಾಗ ತಿರುಗಾಡಿ ಸಂತಿ ಮಾಡ್ಯಾರ. ಲಿಂಗ ಬೀರಣ ದೇವರು ಅಕ್ಕಾಗ ಹೇಳುತ್ತಾನೆ. ಲಿಂಗ ಬೀರಣ ದೇವರು ಅಕ್ಕಾಗ ಹೇಳುತ್ತಾರೆ. ಲಿಂಗ ಬೀರಣ ದೇವರು ಅಕ್ಕಾಗ ಹೇಳುತ್ತಾನೆ. ಬಾರ ಬಾರ ನನ್ನಕ್ಕ ಬೇಕಾದ ಸೀರೆ ಕೊಡುವಲ್ಲ. ಬಾರ ಬಾರ ನನ್ನಕ್ಕ ಬೇಕಾದ ಸೀರೆ ತೊಡುವಲ್ಲ. ಬೇಕಾದ ಸೀರೆ ತೊಡುವಲ್ಲಕ್ಕ, ಬೇಕಾದ ಕುಬಸ್ ಉಡುವಲ್ಲ. ಬೇಕಾದ ಸೀರೆ ಉಡುವಲ್ಲಕ್ಕ, ಬೇಕಾದ ಸೀರೆ ತೊಡುವ. ಅಕ್ಕ ಮಾಯವ್ವನೋ ತಮ್ಮಗ ಹೇಳುತ್ತಾಳೆ. ಅಕ್ಕ ಮಾಯವ್ವನೋ ತಮ್ಮಗ ಹೇಳುತ್ತಾಳೆ. ಸೀರೆ ಹೆಸರ ಸಿದ್ರ ಮಿರ್ಬೇಕು, ಸರಿಗಿನ ಹೆಸರ ಗಿಳಿರಾಮ. ಸೀರೆ ಹೆಸರ ಸಿದ್ರ ಮಿರ್ಬೇಕು, ಸರಿಗಿನ ಹೆಸರ ಗಿಳಿರಾಮ. ಬಂಗಾರ ಜರ್ದರ್ ಬ್ಯಾಡಳಕ್ಕ, ಮಗ್ಗಿ ಕುಂಬಸ್ ಬ್ಯಾಡ.
ಬಂಗಾರ ಜರ್ತಾರ ಬ್ಯಾಡಕ್ಕ, ಮಗ್ಗಿ ಕುಂಬಸ್ ಬ್ಯಾಡ. ಎಳಿಗೊಂದು ಸಾವಿರ ಕೊಡುವಲ್ಲ ತಮ್ಮ, ತೊಲಿಗೊಂದು ಸಾವಿರ ಕೊಡುವಲ್ಲ. ಎಳಿಗೊಂದು ಸಾವಿರ ಕೊಡುವಲ್ಲ ತಮ್ಮ, ತೊಲಿಗೊಂದು ಸಾವಿರ ಕೊಡುವಲ್ಲ. ಲಿಂಗ ಬೀರಣ ದೇವರು ಎಳಿಗೊಂದು ಸಾವಿರ ಕೊಟ್ಟಾರ. ಲಿಂಗ ಬೀರಣ ದೇವರು ಎಳಿಗೊಂದು ಸಾವಿರ ಕೊಟ್ಟಾರ. ಎಳಿಗೊಂದು ಸಾವಿರ ಕೊಟ್ಟಲ್ಲ ತಮ್ಮ, ತೊಲಿಗೊಂದು ಸಾವಿರ ಕೊಟ್ಟಾರ. ಎಳಿಗೊಂದು ಸಾವಿರ ಕೊಟ್ಟಲ್ಲ ತಮ್ಮ, ತೊಲಿಗೊಂದು ಸಾವಿರ ಕೊಟ್ಟಾರ. ಬಂಗಾರ ಜರ್ತರ್ಕೊಂಡಾನೋ, ಮಗ್ಗಿ ಕುಂಬಸ್ಕೊಂಡಾನೋ. ಬಂಗಾರ ಜರ್ತರ್ಕೊಂಡಾನೋ, ಮಗ್ಗಿ ಕುಂಬಸ್ಕೊಂಡಾನೋ. ಗುರುವಾರ್ಯವನ್ ಸಿದ್ಧಂದು ಜಾಡಿ ಗಂಬಳ್ಕೊಂಡಾನೋ. ಗುರುವಾರ್ಯವನ್ ಸಿದ್ಧಂದು ಜಾಡಿ ಗಂಬಳ್ಕೊಂಡಾನೋ. ಪಟ್ಟದ ಪರಮಲಿಂಗಂದು ಹುಟ್ಟ ಗಂಬಳ್ಕೊಂಡಾರ. ಪಟ್ಟದ ಪರಮಲಿಂಗಂದು ಹುಟ್ಟ ಗಂಬಳ್ಕೊಂಡಾರ. ಲಿಂಗ ಬೀರಣ ದೇವರದು ಜಾಡಿ ಗಂಬಳ್ಕೊಂಡಾರ. ಲಿಂಗ ಬೀರಣ ದೇವರದು ಜಾಡಿ ಗಂಬಳ್ಕೊಂಡಾರ. ಆಗಿಲಾಳದೊಳಗನವರು ಸಂತಿ ಸಾಹಿತ್ಯ ಮಾಡ್ಯಾರ. ಸಂತಿ ಸಾಹಿತ್ಯ ಮಾಡ್ಯಾರ ಅವರು ಒತ್ತೈ ಗಂಟ ಕಟ್ಟ್ಯಾರ. ಸಂತಿ ಸಾಹಿತ್ಯ ಮಾಡ್ಯಾರ ಅವರು ಒತ್ತೈ ಗಂಟ ಕಟ್ಟ್ಯಾರ. ಒತ್ತೈ ಗಂಟ ಕಟ್ಟ್ಯಾರ ಅವರು ಎತ್ತಿ ತಲೆ ಮೇಲೆ ಹರ್ಸ್ಯಾರ. ಆಗಿಲಾಳದೊಳಗನವರು ಸಾಗಿ ಬರುತ್ತಾರೇನೋ. ಸಾಲ ಪಗಡಿ ಬಾಜರದಾಗ ಸಾಗಿ ಬರುತ್ತಾರೇನೋ.
ಸಾಲ ಪಗಡಿ ಬಾಜರದಾಗ ಸಾಗಿ ಬರುತ್ತಾರೇನೋ?
ಸಾಲು ಪಗಡಿ ಬಾಜರದಾಗ ಸಾಗಿ ಬರುತ್ತಾರೆ.
ಮೇಲ ಪಗಡಿ ಬಾಜರದಾಗ ತ್ಯಾಗಿ ಬರುತ್ತಾರೇನೋ?
ಮೇಲ ಪಗಡಿ ಬಾಜರದಾಗ ಸಾಗಿ ಬರುತ್ತಾರೆ.
ಆಗಿನಾಳದೊಳಗನವರು ಯಾಳಿಗೆ ಸತ್ತಿ ಬಿಟ್ಟಾರ.
ಯಾಳಿಗೆ ಸತ್ತಿಗೆ ಬಿಟ್ಟಾರ.
ಆಗಿನಾಳದೊಳಗನವರು ಜಾಳಿಗೆ ಸಂತಿ ಬಿಟ್ಟಾರ.
ಯಾಳಿಗೆ ಸತ್ತಿಗೆ ಬಿಟ್ಟಾರ.
ಯಾಳಿಗೆ ಸಂತಿ ಬಿಟ್ಟಾರ, ಅವರು ಸಾಗಿ ಬರುತ್ತಾರೇನೋ?
ಯಾಳಿಗೆ ಸತ್ತಿ ಬಿಟ್ಟಾರವರು ಸಾಗಿ ಬರುತ್ತಾರೆ.
ರಾಯ ಮರ ಗಿಡದಾರವರು ರವನ ಮಾಡುತ್ತಾರೇನೋ? ರವನ ಮಾಡುದ್ರೆ ಅಳಗ ಬೆಳ್ಳಿ ಗಿರಿಗೆ ಬಂದಾರ. ರವನ ಮಾಡುದ್ರೆ ಅಳಗ ಅವರು ಬೆಳ್ಳಿ ಗಿರಿಗೆ ಬಂದಾರ.